ಹಲೋ ಸ್ನೇಹಿತರೆ, welcome back. So ಇವತ್ತು ಬೆಳಗ್ಗೆ ಸುಮಾರು 6 ಗಂಟೆ ಆಯಿತು, ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ಹಳ್ಳಿ ವ್ಲಾಗ್ಸ್ಗಳು, ಊರಿನ ವ್ಲಾಗ್ಸ್ಗಳೆಲ್ಲನೂ ಹಾಕ್ತಾ ಹೋಗ್ತೀವಿ. ಸೊ ಒಂದು ವೀಕು ಊರಲ್ಲಿ ಮಸ್ತ್ ಮಜಾ ಮಾಡ್ಕೊಂಬರೋಣ. ಅನಾಗ ಹಾಯ್, ಖುಷಿನಾ ಊರಿಗೆ ಹೋಗ್ಲಾ? Okay, stop stop.
So ನಾವೆಲ್ಲ ಸೇರಿ ಊರಿಗೆ ಹೊರಟಿದ್ದೀವಿ. ಒಂದು 4 ದಿನ ರಜಾ ಸಿಕ್ತು ಅಂದರೆ ಮತ್ತೆಲ್ಲಿಗೆ ಹೋಗೋದು, ಊರಿಗೆ ಹೋಗಬೇಕು ಅಂತಲೇ ಅನಿಸುತ್ತೆ. ಕೆಲವೊಬ್ರು ಕೇಳ್ತಾರೆ ಎಲ್ಲಾದರೂ ಟ್ರಿಪ್ಪಿಗೆ ಹೋಗಿ ಎಲ್ಲಾದರೂ ಹೊರಗಡೆ ಹೋಗ್ಬೋದಲ್ಲ ಅಂತ. ನಮಗೇನೋ ಗೊತ್ತಿಲ್ಲ, ಊರಿಗೆ ಹೋಗಬೇಕು ಅಂತ ಅನಿಸುತ್ತೆ. ಹಸ್ಬೆಂಡ್ ಮನೆಗೆ ಹೋಗಿ ಆನಂತರ ಅಮ್ಮನ ಮನೆಗೆ ಹೋಗೋದು ಅಂತ ಈ ಸಲದ ಪ್ಲ್ಯಾನು. ಸಾಮಾನ್ಯವಾಗಿ ಅಮ್ಮನ ಮನೆಗೆ ಹೋಗಿ ಹೋಗ್ತಾ ಇದ್ವಿ, ಯಾಕಂದರೆ ಸ್ವಲ್ಪ ಬೇಗ ಹೋಗಿ ತಲುಪ್ತೀವಿ ಅಂತ. ಇಲ್ಲಿ ಲೇಟ್ ಆಗುತ್ತೆ ದೂರ ಆಗೋದ್ರಿಂದ. ಈ ಸಲ ಹಾಗೆ ಡೈರೆಕ್ಟಾಗಿ ಹೋಗ್ತಾ ಇದ್ದೀವಿ. ಸೊ ಹೋಗ್ತಾ ನಾವು ಹೊಸಕೋಟೆ ಹತ್ತಿರಿಂದ ಹಾಗೆ ದಾಬಸ್ಪೇಟೆಗೆ ಹೋಗ್ತೀವಿ, ಬೆಂಗಳೂರು ಸಿಟಿಗೆ ಹೋಗೋದಿಲ್ಲ. ಸೊ ಈ ಕಡೆ ಒಂದು ರೋಡ್ ಆಗಿರೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಬರಬೇಕಿದ್ರೂ ಕೂಡ ದಾಬಸ್ಪೇಟೆವರೆಗೆ ಬಂದು ಆನಂತರ ಈ ಕಡೆ ಬಂದರೆ ಆಯಿತು. ನಮಗಲ್ಲಿ ಟ್ರಾಫಿಕಲ್ಲಿ ಕಿಯಾ ಪಿಯಾ ಮಾಡ್ತಾ ಹೋಗುವ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಖುಷಿಯಾಗುತ್ತೆ.
ಫುಲ್ ಮಳೆ ಇದ್ದಾಗ ವ್ಲಾಗ್ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದೆ. ಫೈನಲಿ ಇವಾಗ ಹೋಗೋಣ ಅಂತ ಪ್ಲಾನ್ ಮಾಡಿದ್ರೆ 2-3 ದಿನದಿಂದ ಭರ್ಜರಿ ಬಿಸಿಲು, ಊರಲ್ಲೂ ಕೂಡ ಉರಿ ಉರಿ ಬಿಸಿಲಂತೆ, ಸೆಕೆಗಾಲದ ಬಿಸಿಲು ತರ. ಸೊ ನೋಡೋಣ, ಒಂದೆರಡು ದಿನ ಬಿಟ್ಟಾದ್ರೂ ಮಳೆ ಬರ್ಬೋದು. ಆದ್ರೂ ಗ್ರೀನರಿ ಎಲ್ಲ ಚೆನ್ನಾಗಿರುತ್ತೆ ಇವಾಗ.
ಹಾಗೆ ಅತ್ತೆ ಎಲ್ಲೋದ್ರು, ಅತ್ತೆ ಊರಿಗೆ ಮೊದಲೇ ಹೋಗಿದ್ದಾರಾ ಅಥವಾ ನಿಮ್ಮ ಜೊತೆನೇ ಬರ್ತಾ ಇದ್ದಾರಾ ಅಂತ ನೀವು ಕೇಳ್ಬೋದು. ಅವ್ರು ಮೊದಲೇ ಊರಿಗೆ ವಾಪಸ್ ಹೋಗಿದ್ದಾರೆ, 8 ದಿನ ಉಳ್ಕೊಂಡು ಹೋಗಿದ್ದಾರೆ. ನನಗೆ ಮಧ್ಯದಲ್ಲಿ ಬ್ಲಾಗ್ ಹಾಕೋಕ್ಕೆ ಆಗಿಲ್ಲ, 1 ವೀಕ್ ಬಿಟ್ಟು ನಾವು ಹೋಗ್ತಾ ಇರೋದು ಊರಿಗೆ. ಸೊ ಇವ್ರು ಹೋಗಿ ರಾತ್ರಿ ಕಳಿಸ್ ಬಂದಿದ್ದಾರೆ ಬಸ್ಸಿಗೆ, ವಾಪಸ್ಸು ಊರಿಗೆ ಹೊರಟಿದ್ದಾರೆ. ಸೊ ಅವ್ರು ಹೋಗಿ ಒಂದು ವಾರ ಆದಮೇಲೆ ನಾವು ಇವಾಗ ಹೋಗ್ತಾ ಇರೋದು, ಓಕೆನಾ. ಕೆಲವೊಬ್ರು ಕೇಳ್ತಾ ಇದ್ರು ಅತ್ತೆ ಹೋದ್ರ ಏನು ಅಂತ. ಸೊ ಹಾಗಾಗಿ ಹೇಳಿದೆ, ಅವ್ರು ಆಲ್ರೆಡಿ ಊರಿಗೆ ಹೋಗಿ ತಲುಪಿದ್ದಾರೆ. ಹಾಗೆ ನಾವು ಹೋಗ್ತಾ ಇದ್ದೀವಿ. ತಿಂಡಿ ತಿನ್ನಬೇಕಲ್ಲ, ಹೊಟ್ಟೆಯಲ್ಲಿ ತಾಳ ಆಗ್ತಾ ಇತ್ತು. ಹೋಟೆಲ್ ನಂಜುಂಡೇಶ್ವರಕ್ಕೆ ಹೋದ್ವಿ. ಇಲ್ಲೇ ಹೋಗೋದು ನಾವು ಪ್ರತಿ ಸಲನೂ. ಹೋಗಿ ಇಲ್ಲಿ ಆರಾಮಾಗಿ ತಟ್ಟೆ ಇಡ್ಲಿ ಅಂತೂ ಸಕ್ಕದಾಗಿ ಕೊಡ್ತಾರೆ. ನಾನಂತೂ ಚೌ ಚೌ ಫ್ಯಾನು, ನಾನು ಚೌ ಚೌ ತಗೊಂಡಿದ್ದೆ. ನನ್ಗೆ ತುಂಬಾ ಇಷ್ಟ ಆಗೋಕ್ಕೆ ಶುರುವಾಗಿದೆ ಈ ಥರ ಸ್ವೀಟು ಮತ್ತು ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಯಾವಾಗಲೂ ಅಂದ್ಕೊಳ್ತೀನಿ ಈ ಥರ ಉಪ್ಪಿಟ್ಟು ಮಾಡಬೇಕು ನಾನು ಅಂತ, ಕಲಿಬೇಕು ನನಗೂ ಕೂಡ. ಸೊ ಈ ಥರ ತಿಂಡಿ ಎಲ್ಲ ತಿಂದಿದ್ದಾಯಿತು.
ಒಂದ್ಸಲ ಹೋಗಿ ಬರೋಣ ಅಮ್ಮ ಅಂದ್ಲು, ಹಂಗ ಕರ್ಕೊಂಬಂದೆ. ನಿಧಾನ ನಿಧಾನ ನಿಧಾನ, ಅಲಗ್ ತೋಜಾಗಿದೆ.
ಸಾಕು, ತಲೆ ತಿರುಗ್ತು ಕಡೆಗೆ ಆತು. ಅಪ್ಪ ಎಲ್ಲ ಹುಡುಕ್ತಾ ಇರ್ತ ಕಡೆಗೆ ಎಲ್ಲೋದ ಇವು. ಸ್ಲಾ ಸ್ಲಾ ಸ್ಟಾಪ್. ಚಲೋ ಆಯ್ತಾ?
ಸೊ ಹೋಗುವಾಗ ಏನಾದರೂ ತಿನ್ನಕ್ಕೆ ಬೇಕು ಅಂತ ಈ ಥರ ಚಿಕ್ಕಿ ತರಿಸ್ಕೊಂಡಿದ್ದೆ. ನಂಗೆ ಚಿಕ್ಕಿ ಸಖತ್ ಇಷ್ಟ ಆಗುತ್ತೆ. ಸೊ ಹಂಗೆ ಅದು ಇದು ಅದು ಇದು ಅಂದರೆ ಈ ಥರದ್ದೇ ತಿಂದ್ಕೊಂಡು ಹೋಗ್ತಾ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಮಧ್ಯಾಹ್ನ ಆಗೋಯ್ತು ಊಟಕ್ಕೆ ರೊಟ್ಟಿ ಊಟ ಮಾಡ್ತಾಯಿದ್ದೀವಿ. ಕಾಮತ್ ಆಹಾರಕ್ಕೆ ಬಂದು ಇಲ್ಲಿ ಸಖತ್ತಾಗಿ ಸಿಗತ್ತೆ ರೊಟ್ಟಿ ಊಟ. ನನಗಂತೂ ಈ ಕಡೆ ಬಂದಾಗ ರೊಟ್ಟಿ ಊಟನೇ ಬೇಕು. ಅದು ಮುಳ್ಗಾಯಿ ಅಂತ ಮಾಡ್ತಾರಲ್ಲ, ಎಣ್ಗಾಯಿ, ಕಾಳು ಪಲ್ಯ ಮತ್ತು ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಸಖತ್ ಮಸ್ತಾಗಿರುತ್ತೆ. ಸೊ ಹಾಗಾಗಿ ಊಟ ಚೆನ್ನಾಗಿ ಮಾಡಿದ್ದಾಯಿತು. ಎಲ್ಲನೂ ಚೆನ್ನಾಗಿತ್ತು. ನನಗೆ ಸ್ವಲ್ಪ ಸ್ವಲ್ಪ ಖಾರ ಆಗುತ್ತೆ ನನಗೆ, ಬಟ್ ಓಕೆ, ಒಂದ್ಸಲ ಆದರೂ ಆ ಥರ ಖಾರ ಖಾರ ತಿನ್ನಬೇಕು. ಇಲ್ಲಿ ಖಾರ ಖಾರ ಊಟ ತಿಂದ ತಕ್ಷಣ ಆಮೇಲೆ ಅನಗ ಇಲ್ಲಿ ಬಂದ ತಕ್ಷಣ ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ ಹೇಳೋಕ್ಕೆ ಶುರು ಮಾಡ್ತಾಳೆ. ಸೊ ಹಾಗೆ ನಾವು ಸ್ವಲ್ಪ ಚೊಕೋಬಾರ್ ಎಲ್ಲ ತಗೊಂಡು ತಿಂದ್ವಿ.
ಹೆಂಗಿದೆ?
ಮಳೆಗಾಲದಲ್ಲಿ ಐಸ್ ಕ್ರೀಮ್ ಅನ್ನೋ ಥರನೇ ಇಲ್ಲ, ಬೇಸಿಗೆಗಾಲದಲ್ಲಿ ಐಸ್ ಕ್ರೀಮ್. 1 ಗಂಟೆ ಒಳಗಡೆ ಊಟ ಮುಗಿಸಿ ಇವಾಗ ಹೊರಟ್ವಿ. ಇವಾಗ ಹೋಗ್ತಾ ಇರೋದು ದಾಂಡೇಲಿಗೆ, ಹಸ್ಬೆಂಡ್ ಮನೆಗೆ ಹೋಗ್ತಾ ಇರೋದು ಇವಾಗ.
ಸೊ ದಾಂಡೇಲಿ ಅಂದ ತಕ್ಷಣ ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ರೆಸಾರ್ಟ್ಗೆಲ್ಲ ಬಂದಿರ್ತಾರೆ, ಸಿಕ್ಕಾಪಟ್ಟೆ ರೆಸಾರ್ಟ್ ಇದೆ ದಾಂಡೇಲಿಯಲ್ಲಿ. ಸೊ ಹಾಗೆ ರಿವರ್ ರಾಫ್ಟಿಂಗ್ ಎಲ್ಲ ತುಂಬಾ ಫೇಮಸ್ಸು.
ಆ ಕಾಟು ಎಲ್ಲಲ್ಲ ಅದು ಬಿಸಿಲಲ್ಲಿ ನಿಲ್ಸಿಕೊಂಡು ಎಲ್ಲ ತೂಕಂತ.
ಅನಗ ವಿಡಿಯೋ ಮಾಡ್ತಾ ಹೇಳಂತೆ. ಮೋಡ ಆಗಿದೆ ಇವಾಗ, ಸಖತ್ ಮೋಡ ಆಗ್ತಾ ಇದೆ, ಮಳೆ ಬರುತ್ತೆ ಅಂತ ಅನ್ಸುತ್ತೆ. ನನಗ ಕುತ್ಕೋ, ಮಳೆ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು. ಇದು ಆಲ್ಮೋಸ್ಟ್ ಎಲ್ಲ ಗೊತ್ತಿತ್ತಿದು.
ಮಿಶ್ರಾ ಪೇಡ ಗೊತ್ತಿರ್ತದೆ.
ಅಷ್ಟು ಫೇಮಸ್ ಇಲ್ಲಿ.
ಬಿಗ್ ಮಿಶ್ರಾ ಪೇಡ. ಫ್ರೆಂಡ್ಸ್, ಧಾರವಾಡದ ಹತ್ರ ಬಿಗ್ ಮಿಶ್ರಾ ಪೇಡಕ್ ಹೋಗ್ತಾ ಇದೀವಿ. ಇಲ್ಲಿ ನಮ್ ಕಣ್ ಮುಂದೆನೆ ಫ್ರೆಶ್ ಆಗಿ ಪೇಡ ಮಾಡ್ಕೊಡ್ತಾರಂತೆ. ಸೊ ಮನೆಗ್ ಹೋಗ್ತಾ ದಾರಿ ಮಧ್ಯದಲ್ಲಿ ಸಿಗುತ್ತೆ. ಸೊ ತಗೊಂಡು ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ.
ಅವ್ನು ಕೇಳಲ್ಲ.
ಲೈವ್ ಧಾರವಾಡ ಪೇಡ ಮಾಡ್ಕೊಡ್ತಾರಂತೆ, ನೋಡೋಣ ಹೇಗಿದೆ ಅಂತ. ಓಕೆ, ಎಂಟ್ರೆ ಆಗ್ತಿದ್ದಂಗೆನೆ ಘಮ್ ಅಂತಿದೆ, ನೋಡೋಣ ಹೇಗಿದೆ ಅಂತ. ಓಕೆ, ಪೇಡ ಸ್ಮೆಲ್ಲು ಘಮ ಘಮ ಅಂತಿದೆ. ಪೇಡ ಇಲ್ಲೇ ಮಾಡ್ಕೊಡ್ತಾರಂತೆ, ನೋಡೋಣ.
ಅಂತ ಕಾಣ್ತೆ.
ಗಮ್ ಅಂತಿಲ್ಯಾ?
ಅಂದಾಗೆ ಕಾಣ್ತಾ ಕಡೆಗೆ ಇಲ್ಲಿ.
Dharwad special Mishra peda, special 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 peda. ಬಲೆ ತಗ. ವಾವ್, ಎಷ್ಟು ಸ್ಮೂತ್ ಆಗಿದೆ ನೋಡಿ. ತಿನ್ನು, ತಗೊಳ್ಳಿ.
ತಕನದ.
ಇದು ಚಲೋ ಆಯ್ತಾ? ನೋಡೋಣ. ಸ್ಮೂತ್ ಆಗಿದೆ, ಟೇಸ್ಟಿ, ಸಖತ್ತಾಗಿದೆ. ಟ್ರೈ ಮಾಡಿ ಈ ಕಡೆ ಬಂದ್ರೆ. ನನಗ ಕುಣಿಯಕ್ ಶುರು ಮಾಡಿದಾಳೆ ಮಳೆ ಬಂತಂತ. ದಾಂಡೇಲಿ ಬಂದ್ವಿ ನಾವು. ದಾಂಡೇಲಿ ಮಗ ಇದು.
ಪೆಟ್ರೋಲ್ ಎಲ್ಲ ಹಾಕಿದ್ದು.
ದಾಂಡೇಲಿ. ಆಯಿ ಮನೆ ಇನ್ನೂ ದೂರ, ಇನ್ನೂ ದೂರ ಹೋಗು.
ಯಮ್ಮಿ ಯಮ್ಮಿ ಅಂತ ಮೊಸರು.
ಬಫೇಲೋ.
ಸಮಯ ಇವಾಗ ಸುಮಾರು 6 ಗಂಟೆ ಹತ್ರ ಬಂತು. ಹಾಗೆ ಇನ್ನೊಂದು ಮುಕ್ಕಾಲ್ ತಾಸು ಬೇಕು ನಮ್ಗೆ ಮನೆಗೆ ಹೋಗಿ ತಲುಪೋದಿಕ್ಕೆ. ಇಲ್ಲಿ ಬರ್ತಾ ಬರ್ತಾ ಮತ್ತೆ ಸಣ್ಣಗ್ ಮಳೆ ಬರ್ತಾ ಇದೆ. ಸೊ
ಯಾವ ಫಾಗ್.
ಹಾ, ಇಲ್ಲಿ ಚಂದ ಫಾಗ್ ಇದೆ. ಹತ್ರ ಬಂದ್ವಿ, ಇನ್ನೊಂದ್ ಮುಕ್ಕಾಲ್ ತಾಸು.
ಇದು ಕೆಳಗೆ ನೋಡು.
ಬೆಂಗಳೂರಿಗೆ ವಾಪಸ್ ಹೋಗ್ಬೇಕು.
ಸತ್ತೋಗಿದ್ದ ಸತ್ತೋಗಿದ್ದ
ದೊಡ್ಡ
ಸತ್ತೋಗಿ.
ಹತ್ರ ಬಂದ್ವಿ ನಾವು. ನಂದು 10 ನಿಮಿಷ, 5 ನಿಮಿಷ.
ಸೊ ಮನೆಗೆ ಬಂದ್ವಿ. ಹಾಗೆ ಒಂದ್ಸಲ ಸ್ನಾನ ಮುಗಿಸಿ ದೇವರಿಗೆ ಇವಾಗ ದೀಪ ಹಚ್ಚಿ ಆನಂತರ ಅತ್ತೆ ಜೊತೆ ನಾನು ಕೂಡ ಭಜನೆಗೆ ಜಾಯಿನ್ ಆಗಬೇಕು. ಸೊ ಆನಂತರ ನಾಳೆಯಿಂದ ಮತ್ತಷ್ಟು ಹಳ್ಳಿ vlogs ಎಲ್ಲ ರೆಕಾರ್ಡ್ ಮಾಡ್ತೀನಿ, ಎಲ್ಲನೂ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಸೊ ಈ ಥರ ನಮ್ಮ ಟ್ರಾವೆಲ್ ಇತ್ತು, ಊರಿಗೆ ಬರೋ ಒಂದು ಖುಷಿ ಹೇಗಿತ್ತು ಅಂತ ನೀವೆಲ್ಲ ನೋಡಿದ್ರಿ. ಸೊ ಈ ವ್ಲಾಗನ್ನು ನೋಡಿದ್ದಕ್ಕೆ ತಮ್ಮೆಲ್ರಿಗೂ ಕೂಡ ಧನ್ಯವಾದ. Thank you so much. ಇನ್ನಷ್ಟು ಇನ್ನಷ್ಟು ಹಳ್ಳಿ ವ್ಲಾಗ್ಸೊಂದಿಗೆ ಮತ್ತೆ ಬರ್ತಾ ಇದ್ದೀನಿ. ಸೊ ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye bye.